ನಮಸ್ಕಾರ ಸ್ನೇಹಿತರೆ, ನಾಳೆ ಹನ್ನೆರಡನೇ ತಾರೀಕಿಗೆ ಹತ್ತು ಗಂಟೆಗೆ ಲೇಬರ್ ಸರ್ಕಲ್ ಇಂದ ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷದ ನಾಮಪತ್ರಕ್ಕೆ ಸಲ್ಲಿಕೆ ಇರ್ತದೆ. ಜನರ ಜ್ವಲಂತ ಸಮಸ್ಯೆಗಳ ವಿರುದ್ಧ ಹೋರಾಟದ ಮುಂಚೂಣಿಯಲ್ಲಿರ್ತಕ್ಕಂಥ ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷದ ಹೋರಾಟ ಪರ ಅಭ್ಯರ್ಥಿಯಾಗಿ ನಾನು ಕಣದಲ್ಲಿದ್ದೀನಿ. ಸ್ನೇಹಿತರೆ, ಎಸ್ ಯು ಸಿ ದುಡಿಯಂತ ಜನಗಳ, ಕಾರ್ಮಿಕರ, ರೈತಾಪಿ ಜನಗಳ ಹೋರಾಟನ ನಿರಂತರ ಕಟ್ತಾ ಇದೆ. ಈ ಸಂದರ್ಭದಲ್ಲಿ ಚುನಾವಣೆ ಬಂದಿದೆ ಸ್ನೇಹಿತರೆ, ಚುನಾವಣೆ ಕೂಡ ಹೋರಾಟದ ಭಾಗ. ಹಾಗಾಗಿ ನಾವು ನಾಳೆ ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ನಾಮಪತ್ರ ಸಲ್ಲಿಸ್ತಾ ಇದ್ವಿ. ಕೊಪ್ಪಳದ ಜನತೆ, ಕಾರ್ಮಿಕ ಜನರು, ರೈತರು, ದುಡಿಯಂತ ಎಲ್ಲಾ ಜನಗಳು ಈ ಒಂದು ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಭಾಗವಹಿಸಬೇಕು. ನಮ್ಮೆಲ್ಲಾ ಸ್ನೇಹಿತರು ಕೂಡ ಈ ಒಂದು ನಾಮಪತ್ರಿಕೆ ಸಲ್ಲಿಸಲು ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾಳೆ ಹತ್ತು ಗಂಟೆಗೆ ಲೇಬರ್ ಸರ್ಕಲ್ ಇಂದ ಜಿಲ್ಲಾಧಿಕಾರಿಗಳ ಕಚೇರಿ ಇರ್ತದೆ ಸ್ನೇಹಿತರೆ. ನಿಮ್ಮ ಬೆಂಬಲ, ಸಹಾಯ, ಸಹಕಾರ ಕೂಡ ಬೇಕು. ಹಾಗಾಗಿ ಎಲ್ಲರೂ ಕೂಡ ಭಾಗವಹಿಸ್ಬೇಕಂತ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಶರಣು ಗಡ್ಡಿ, ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ.